ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಭಜನೋತ್ಸವ 2025ರ ಮೂರನೇ ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೂರನೆಯದಾಗಿ ಇಂದು ನಾವು ಆಯ್ಕೆ ಮಾಡಿಕೊಂಡಿರುವ ವಿಡಿಯೋ ಸಾಗರದ ಜಯಾ ಆರ್. ಪೈ ಅವರದ್ದು. ಇವರ ಭಜನೆಯನ್ನು ವೀಕ್ಷಿಸಿ ಆಸ್ವಾದಿಸಿರಿ. ತಮಗೆ ಮೆಚ್ಚುಗೆ ಅನಿಸಿದರೆ ಲೈಕ್, ಶೇರ್ ಮಾಡಿರಿ, ಕಾಮೆಂಟನ್ನು ಹಾಕಬಹುದು. ಸ್ನೇಹಿತರೆ, ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಲು ಕೋರುತ್ತೇನೆ. ಇದೀಗ ಭಜನಾ ಸುಧೆಯಲ್ಲಿ ಮಿಂದೇಳುವ ಸಮಯ. ಬನ್ನಿರಿ, ಈಗ ಜಯಾ ಆರ್. ಪೈಯವರ ಯಾರೇ ರಂಗನ ಯಾರೇ ಕೃಷ್ಣನ ಭಜನೆಯನ್ನು ಆಲಿಸೋಣ.
ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ಕರೆಯ ಬಂದವರು, ಯಾರೇ ಕರೆಯ ಬಂದವರು. ಗೋಪಾಲ ಕೃಷ್ಣನ ಪಾಪ ವಿನಾಶನ, ಈ ಪರೆಯಿಂದಲೇ ಈ ಪರೆಯಿಂದಲೇ ಕರೆಯ ಬಂದವರು ಕೃಷ್ಣ, ಯಾರೇ ಕರೆಯ ಬಂದವರು, ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ಕರೆಯ ಬಂದವರು, ಯಾರೇ ಕರೆಯ ಬಂದವರು. ವೇಣು ವಿನೋದನ ಪ್ರಾಣ ಪ್ರಿಯನ ಜಾಣೆಯ ರಸನ ಜಾಣೆಯ ರಸನ ಕರೆಯ ಬಂದವರು ಕೃಷ್ಣ, ಯಾರೇ ಕರೆಯ ಬಂದವರು, ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ಕರೆಯ ಬಂದವರು, ಯಾರೇ ಕರೆಯ ಬಂದವರು. ಕರಿರಾಜವರದನ ಪರಮ ಪುರುಷನ ಪುರಂದರ ವಿಠಲನ ಪುರಂದರ ವಿಠಲನ ಕರೆಯ ಬಂದವರು ಕೃಷ್ಣ, ಯಾರೇ ಕರೆಯ ಬಂದವರು, yare rangana, ಯಾರೇ ಕೃಷ್ಣನ, ಯಾರೇ ಕರೆಯ ಬಂದವರು, ಯಾರೇ ಕರೆಯ ಬಂದವರು. ಶ್ರೀಕೃಷ್ಣ ಶ್ರೀಕೃಷ್ಣ ಯಾರೇ ಕರೆಯ ಬಂದವರು, ಯಾರೇ ಕರೆಯ ಬಂದವರು.